ಮಗ, ರಿಸಲ್ಟ್ಸ್ಗೆ ಫೋನ್ ನಂಬರ್ಗೆ ಡಿಫ್ರೆನ್ಸೇ ಕಾಣ್ತಿಲ್ಲ. ಹೌದು, ಫೋನ್ ರೀಚಾರ್ಜ್ ಮಾಡ್ಸಕ್ಕೂ ನಮ್ಮಪ್ಪ ಕಾಸು ಕೊಡಲ್ಲ. ಓ, ನ್ಯೂಟನ್ಸ್ ಥರ್ಡ್ ಲಾ. ನಿನ್ನೆ ಹೀಟು, ಇವತ್ತು ಹೀಟು, ನಾಳೆ ಹೀಟು. ನನ್ನ ಬಿಟ್ಬಿಡ್ಲಾ? ಇದು ನನಗೆ ಗೊತ್ತು, ನ್ಯೂಟನ್ಸ್ ಫಸ್ಟ್ ಲಾ. ರಾಯಲ್ ಆಗಿ ಚಾಲೆಂಜ್ ಮಾಡಕ್ಕೆ ಹೋದ್ವಲ್ಲ ಗುರುವೇ, ನಾನಿನ್ ಬರಲ್ಲ. ಸರಿ, ಕ್ಲೈಮೇಟ್ ಚೇಂಜ್ಗೆ ಸೊಲ್ಯೂಷನ್ ಕೊಡ್ಲಾ? ಗಿಡ ಬೆಳೆಸ್ಲಾ? ಜಾಗ ಇಲ್ಲ. ಟ್ರೈ ಟು ಫೈಂಡ್ ಹಿತ್ಲಾ. ನಮ್ಮ ಅಣ್ಣನ ಡಿಗ್ರಿ ಆಯ್ತ್ಲಾ? ನೆಕ್ಸ್ಟ್ ಏನ್ ಮಾಡ್ತಾನ್ಲಾ? ಜಾಬ್ ಸಿಕ್ತಿಲ್ಲ. ನಮ್ ದೇಶದ ಫ್ಯೂಚರ್ ಏನ್ಲಾ? ಮೊದ್ಲು ವೋಟ್ ಹಾಕ್ಲಾ, ಆಮೇಲೆ ದೇವ್ರೇ ಬಲ್ಲ.
ಉತ್ಸಳ ಮಕ್ಕಳ, ಏನ್ ಮಾಡ್ಲಿಕತ್ತಿರ್ಲೆ?
<laughs> ಓದ್ಲಾ ಓದ್ಲಾ ಬರೀ ಓದ್ಲಾ.
ಓತ್ಲಾ ಓತ್ಲಾ, ಬರೀ ಓತ್ಲಾ.